ಡಿ ಕೆ ಶಿವಕುಮಾರ್ ವಿರುದ್ಧ ನಡೀತಾ ಇದೆ ಮಹಾಪಿತೂರಿ. ಡಿ ಕೆ ಶಿವಕುಮಾರ್ ತಪ್ಪುಗಳ ಹಿಂದಿದೆ ಬಿಗ್ ಬಿಗ್ ಪ್ರಪಗ್ಯಾಂಡ. ಹಾಗಾದ್ರೆ ಯಾವ ಯಾವ ಪ್ರಪಗ್ಯಾಂಡ ಇದೆ? ಪ್ರಪಗ್ಯಾಂಡ ನಂಬರ್ 1, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರು ಕಸ ತುಂಬಿಕೊಂಡಿದೆ. ಪ್ರಪಗ್ಯಾಂಡ ನಂಬರ್ 2, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರಲ್ಲಿ ಟ್ರಾಫಿಕ್ ಜಾಮ್ ಹೆಚ್ಚಾಗ್ತಾ ಇದೆ. ಪ್ರಪಗ್ಯಾಂಡ ನಂಬರ್ 3, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರು ರಸ್ತೆಗಳು ಗುಂಡಿ ಬಿದ್ದಿವೆ. ಪ್ರಪಗ್ಯಾಂಡ ನಂಬರ್ 4, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರಲ್ಲಿ ಟನಲ್ ರಸ್ತೆ ಮಾಡ್ತಾರಂತೆ. ಪ್ರಪಗ್ಯಾಂಡ ನಂಬರ್ 5, ಡಿಕೆಶಿ ತಪ್ಪು ಮಾಡಿದ್ದಾರೆ, ಕಂಪನಿಗಳು ಬೆಂಗಳೂರಿನಿಂದ ಹೊರ ಹೋಗ್ತಿವೆ. ಡಿಕೆಶಿ ವಿರುದ್ಧ ಈ ಪ್ರಪಗ್ಯಾಂಡದ ಅಸಲಿಯತ್ತೇನು? ತಪ್ಪ್ಯಾರ್ದು? ಡಿಕೆಶಿ ವಿರುದ್ಧದ ಅಪಪ್ರಚಾರದ ಹಿಂದಿದೆ ಆ ಮಹಾಪಿತೂರಿ. ಬಂಡೆಯೇ ಟಾರ್ಗೆಟ್ ಯಾಕೆ? ಡಿಕೆಶಿ ವಿರುದ್ಧವೇ ಅಪಪ್ರಚಾರಗಳು ಯಾಕೆ? ಡಿಕೆ ಶಿವಕುಮಾರ್ ವಿರುದ್ಧದ ಪ್ರಪಗ್ಯಾಂಡ ಬಯಲ್ ಮಾಡ್ತಾ ಇದೆ ಬಿಟಿವಿ. ಸೊ ನೋಡಿದ್ರಲ್ಲ, ಪ್ರಪಗ್ಯಾಂಡ ನಂಬರ್ 1, 2, 3, 4, 5, ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರಲ್ಲಿ ಕಸ ತುಂಬಿಕೊಂಡಿದೆ. ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರು ಟ್ರಾಫಿಕ್ ಜಾಮ್ ಆಗಿದೆ. ಡಿಕೆಶಿ ತಪ್ಪು ಮಾಡಿದ್ದಾರೆ, ಬೆಂಗಳೂರಲ್ಲಿ ಬರುವಂತಹ ಕೈಗಾರಿಕೆಗಳು, ಉದ್ಯಮಗಳು ಎಲ್ಲವೂ ಕೂಡ ಬೇರೆ ಕಡೆ ಹೋಗಿದೆ.